ದೇಸಿ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡೋದು ಒಂದೇ ಅಲ್ದೇ ಬೆಣ್ಣೆನೂ ಕೂಡ ತೆಗಿಬೋದು ಅಂತಕ್ಕಂಥದ್ದನ್ನ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ದಯಮಾಡಿ ವಿಡಿಯೋವನ್ನ ಕೊನೆಯವರೆಗೆ ನೋಡಿ.
ಒಂದ್ ಸರಿಗೆ ಎರಡರಿಂದ ಮೂರು ಕೆಜಿ ಬೆಣ್ಣೆ ಬರುತ್ತೆ.
ನಮಸ್ಕಾರ,
ನನ್ನ ಹೆಸರು ಸುರೇಶ್ ಅಂತ.
ತಾವು ಎಲ್ಲಿಂದ ಬಂದ್ರಿ?
ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ. ಅದೇ ನನಗೆ ವಾಷಿಂಗ್ ಮಿಷಿನ್ ಬೇಕಿತ್ತು.
ಏನ್ ಬೇಕಾಗಿದೆ ಇವಾಗ? ಹ್ಞೂ ಹ್ಞೂ ಹ್ಞೂ
ನಾನು ಫೋನ್ ಮಾಡಿದ್ದೆ, ಲೊಕೇಶನ್ ಕಳಿಸಿದ್ರು.
ಹ್ಞೂ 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 ಹ್ಞೂ
ಸೊ ಅದಕ್ಕಾಗಿ ಹುಡ್ಕೊಂಡು ಬಂದಿದ್ದೀನಿ. ನಾನು ಇದನ್ನು ಆ್ಯಕ್ಚುಲಿ ಯೂಟ್ಯೂಬಲ್ಲಿ ನೋಡಿದ್ದು. ಏನು ನಾನು ಆ್ಯಕ್ಚುಲಿ ದೇಸಿದ್ದು ಬೇರೆನೋ ಟೈಪ್ ಮಾಡೋಕೆ ಹೋದ್ರೆ ದೇಸಿಂದ ಬಂತು, ಅದರಲ್ಲಿ ದೇಸಿ ವಾಷಿಂಗ್ ಮಿಷಿನ್ ಅಂತ ಬಂತು. ಅದನ್ನು ನೋಡಿಕೊಂಡು ಸರಿ ಏನಿದೆ ಅಂತ ಸ್ವಲ್ಪ ಡೀಪಾಗಿ ಹೋಗಿ ನೋಡುವ ಅಂತ ನೋಡಿದೆ. ಇದು ನನಗೆ ತುಂಬ ಯೂಟ್ಯೂಬಲ್ಲಿ ಎಲ್ಲ ಕರೆಕ್ಟಾಗಿ ಇದು ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಸೊ ಅದನ್ನ ಇಟ್ಕೊಂಡು ನಾನು ಇದು ತಗೋಬೇಕು ಅಂತ ಬಂದಿದ್ದೀನಿ.
ಹತ್ತು ನಿಮಿಷದಲ್ಲಿ ಇಷ್ಟು ಬೆಣ್ಣೆ ತೆಗ್ದಿದ್ದೀವಿ, ಇಷ್ಟು ಬಟ್ಟೆ ಒಗೆದಿದ್ದೀವಿ. Desi washing machine super.
Desi washing machine.
ನನಗೆ ಇದು ಏನಕ್ಕೆ ಅಂದರೆ, ನಾನು ಆ್ಯಕ್ಚುಲಿ ನಾನೊಂದು ರೈತ.
ಹ್ಞೂ
ನಾನು ಇದನ್ನು ನನ್ನ ಹತ್ರ ಸ್ವಲ್ಪ ಹಸುಗಳಿದೆ. ನನಗೆ ಪಂಚಗವ್ಯ ಮಾಡಲಿಕ್ಕೆ ಬೆಣ್ಣೆ ಬೇಕು, ಮತ್ತು ತುಪ್ಪ ಪಂಚಗವ್ಯ ಮಾಡಲಿಕ್ಕೆ.
ಏನು ಮಾಡಲಿಕ್ಕೆ? ಪಂಚಗವ್ಯ.
ಹೌದು, ಅದು ಮಾಡಲಿಕ್ಕೆ ಬೆಣ್ಣೆ ಮತ್ತು ತುಪ್ಪ ಬೇಕಿತ್ತು.
ಹಾಂ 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 ಹಾಂ
ಸೊ ತುಪ್ಪ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ, ಯಾಕಂದರೆ ಬೆಣ್ಣೆ ತೆಗಿ ತೆಗಿಬೇಕು, ಮತ್ತೆ ಅದನ್ನು ತುಪ್ಪ ಮಾಡೋದೆಲ್ಲ ಸ್ವಲ್ಪ ಟಿ ಡಿ ಎಸ್ ಪ್ರಾಸೆಸ್. ಅದರಿಂದ ಇದನ್ನ ನೋಡಿದೆ, ಇದರಲ್ಲೇ ನಾವು ಮಾಡ್ಕೋಬೋದಲ್ಲ ಅಂತ ನಾನು ನೋಡಿ ಆಸೆ ಬ ಆಸೆ ಬಿದ್ದು ಬಂದು ನೋಡಿಕೊಂಡು ತೊಗೊಂಡು ಹೋಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಹ್ಞೂ
ಈಗ ನನ್ನ ಹತ್ರ ಹಸು ಜಾಸ್ತಿ ಇದೆ.
ಹಾಂ ಹಾಂ
ಸೊ ಇದು ಒಂದಕ್ಕೆ ಒಂದಕ್ಕೆ ನಾವು ಇಪ್ಪತ್ತು ಲೀಟ್ರ್ ಹಾಕಿದ್ರು ಇನ್ನೊಂದು ಯೂಸ್ ಆಗುತ್ತೆ ಅಂತ ನಾನು ಇದು ಮಾಡ್ಕೊಂಡಿದ್ದೀನಿ.
ಹಾಂ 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 ಆ ಥರ ತಗೋತಾ ಇದ್ದೀರಿ.
ಹೌದು
ಓಕೆ ಓಕೆ. ನಮಸ್ಕಾರ ವೀಕ್ಷಕರೇ, ನಮ್ಮ ಬೆಂಗಳೂರಿಂದ ನಮ್ಮ ಗ್ರಾಹಕರು ಬಂದಿದ್ದಾರೆ. ಅವ್ರು ಯೂಟ್ಯೂಬಲ್ಲಿ ನೋಡಿದ್ದಾರೆ. ತಮಗೆಲ್ಲರಿಗೂ ಗೊತ್ತು, ದೇಶೀಯ ವಾಷಿಂಗ್ ಮಿಷಿನಲ್ಲಿ ಬಟ್ಟೆ ವಾಶ್ ಮಾಡೋ ಉದ್ದೇಶಕ್ಕಲ್ದೇ ಮೊಸರಿಂದ ಬೆಣ್ಣೆನೂ ಕೂಡ ತೆಗಿಬೋದು. ಅದನ್ನು ಪ್ರಾಕ್ಟಿಕಲಿಗೆ ಹಲವಾರು ವೀಡಿಯೋಗಳು ನೀವು ನೋಡಿದ್ದೀರಿ. ನಮ್ಮ ಸರ್ರು ಯೂಟ್ಯೂಬ್ನಲ್ಲಿ ನೋಡಿ ಬಂದಿರೋದು ನೀವು, ನೀವೆಲ್ಲೂ ಲೈವಲ್ಲಿ ನೋಡಿಲ್ಲ.
ಹೌದು, ಇಲ್ಲ,
ನಮ್ಮ ಗ್ರಾಹಕರು ಯೂಟ್ಯೂಬ್ನಲ್ಲಿ ನೋಡಿ ಬೆಂಗಳೂರಿಂದ ಬಂದಿದ್ದಾರೆ. ಎರಡು ತಗೊಂಡಿದ್ದಾರೆ, ಎರಡು ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ ತಗೊಂಡಿದ್ದಾರೆ. ನಮ್ಮ ಗ್ರಾಹಕರು ಬೆಂಗಳೂರಿಂದ ಬಂದು ಇವತ್ತು ಸ್ಟೈನ್ಲೆಸ್ ಸ್ಟೀಲ್ ವಾಷಿಂಗ್ ಮಿಷಿನ್ನ ಬೆಣ್ಣೆ ತೆಗೆಯೋ ಕಾನ್ಸೆಪ್ಟ್ಗೋಸ್ಕರನೇ ತಗೊಂಡಿದ್ದಾರೆ. ಬಹಳ ಧನ್ಯವಾದಗಳು. ಇದುವರೆಗೆ ವಿಡಿಯೋ ನೋಡಿರ್ತಕ್ಕಂಥ ಎಲ್ಲರಿಗೂ, ಎಲ್ಲ ಸ್ನೇಹಿತರಿಗೂ ನಮಸ್ಕಾರ, ವಂದನೆಗಳು.
ನಮಸ್ಕಾರ, thank you.